Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂದು ಕಾವೇರಲಿದೆ ಚಳಿಗಾಲದ ಅಧಿವೇಶನ. ಸದನದಲ್ಲಿ ವಿಪಕ್ಷಗಳಿಂದ ಗ್ಯಾರಂಟಿ ಫೈಟ್, ಆಡಳಿತ ಪಕ್ಷದಿಂದಲೂ ಕೌಂಟರ್ಗೆ ಪ್ಲಾನ್. ಸುತ್ತೂರು ಶ್ರೀಗಳ ಸಾವಿರದ ಅರವತ್ತಾರನೇ ಜಯಂತ್ಯೋತ್ಸವ. ಮಂಡ್ಯದ ಮಳವಳ್ಳಿಗೆ ಮಧ್ಯಾಹ್ನ ರಾಷ್ಟ್ರಪತಿ ಮುರ್ಮು ಭೇಟಿ. ಕೇಂದ್ರ ಸಚಿವ ಎಚ್ಡಿಕೆ ಸೇರಿ ಹಲವು ನಾಯಕರು ಭಾಗಿ. ಚಳಿಗೆ ಗಡಗಡ ನಡುಗುತ್ತಿದ್ದ ಜನಕ್ಕೆ ಕೊಂಚ ನಿಟ್ಟುಸಿರು. ಇಂದಿನಿಂದ ಆರು ದಿನಗಳ ಕಾಲ ತಗ್ಗಲಿದೆ ಥಂಡಿ. ರಾಜ್ಯದ ಕೆಲವೆಡೆ ತುಂತುರು ಮಳೆಯಾಗುವ ಸಾಧ್ಯತೆ. ಪಹಲ್ಗಾಮ್ನಲ್ಲಿ ಪಾಕ್ ಉಗ್ರರ ದಾಳಿ ಪ್ರಕರಣ ಸಾವಿರದ ಐನೂರ ತೊಂಬತ್ತೇಳು ಪುಟಗಳ ರಿಪೋರ್ಟ್ ಸಲ್ಲಿಸಿದ ಎನ್ಐಎ ತಂಡ. ಜಮ್ಮು ಸ್ಪೆಷಲ್ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ. ಇಂದು ಎರಡ್ ಸಾವಿರದ ಇಪ್ಪತ್ತಾರರ ಐಪಿಎಲ್ ಮಿನಿ ಹರಾಜು ಪ್ರಕ್ರಿಯೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅಬುಧಾಬಿಯಲ್ಲಿ ಬಿಡ್ಡಿಂಗ್. ಹತ್ತು ತಂಡಗಳಿಗಾಗಿ ಒಟ್ಟು ಎಪ್ಪತ್ತೇಳು ಸ್ಥಾನ ಭರ್ತಿಗೆ ಪೈಪೋಟಿ.